ಜನಗಳೆಲ್ಲ ಜಾಸ್ತಿ ಹೊಡೆದು ಸಾಯಿಸ್ತಾ ಇತ್ತು, ಓಡಿಸ್ತಾ ಇತ್ತು.
ಹ್ಮ್
rowdy ranga ಅಂತ ಹೆಸರಿಕ್ಕಿದೆ ಅದಕ್ಕೆ.
ಹ್ಮ್
ಅಲ್ಲಿ ಆ ಸೈಡ್ ಅದನ್ನ ಹಿಡಿದ್ಬಿಟ್ಟು ಆ ಕಡೆ ಕೊಟ್ಬಿಟ್ರಿ ಸಕಲೇಶ್ ಕಡೆ.
ಹ್ಮ್
ಆ ಸಕಲೇಶ್ ಕೊಟ್ಬಿಟ್ಟು ರೋಡ್ ಸೈಡು ಟೂರಿಸಂ ಬಸ್ ಅಂತೆ ಕೇರಳ ಬಸ್ ಹೊಡ್ಕೊಂಡು ಹೋಗ್ಬಿಟ್ಟ.
ಹ್ಮ್ ಕೇರಳ ಬಸ್ಸು.
ಚೂರು ಮುಂದೆ.
ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರ, ಬನ್ನೇರುಘಟ್ಟ ಸುತ್ತಮುತ್ತಲಿನ ಅರಣ್ಯ ಪ್ರದೇಶದಲ್ಲಿ ಈತನದೇ ಹವ. ಈತ ಬರ್ತಾ ಇದ್ದಾನೆ ಅಂತಂದ್ರೆ ಜನ ದೂರದಿಂದಲೇ ಕೈ ಮುಗಿದು ಕಾಲಿಗೆ ಬುದ್ಧಿ ಹೇಳ್ತಾ ಇದ್ರು. ಅಜಾನುಬಾಹು, ಅದ್ಭುತವಾಗಿರ್ತಕ್ಕಂಥ ದೇಹ ರಚನೆ, ಅಷ್ಟೇ ಆಕರ್ಷಣೀಯವಾದ ಮುಖ ಮತ್ತೆ ದಂತಗಳು. ಇವನಿಗಂತೂ ಹೆವಿ ಆಟಿಟ್ಯೂಡು, ಹೆವಿ ಗಾಂಚಾಲಿ, ಹಾಗೆ ಅಷ್ಟೇ ಮೊಂಡುತನ. ನೇರವಾಗಿ ರೈತರ ತೋಟಗಳಿಗೆ ನುಗ್ಗಿ ಅಲ್ಲಿ ದಾಂಧಲೆ ಮಾಡ್ತಾ ಇದ್ದ. ಹಾಗೆ ಸಿಕ್ಕ ಸಿಕ್ಕ ರೈತರ ಮೇಲೆ ದಾಳಿಯನ್ನ ಮಾಡ್ತಾ ಇದ್ದವನೇ ಈ ರಂಗ ಅಲಿಯಾಸ್ rowdy ranga. ಈ ಜನ ನನ್ನನ್ನು ನೋಡಲಿಕ್ಕೇನೆ ಇಷ್ಟು ಭಯ ಬೀಳ್ತಾ ಇದ್ದಾರೆ, ಇನ್ನು ನನ್ನ ಮುಟ್ತಕ್ಕಂಥ ಧೈರ್ಯ ಇವರು ಮಾಡ್ತಾರಂತ ತುಂಬಾ ಗರ್ವದಿಂದ ಬೀಗ್ತಾ ಇದ್ದವನೇ ಈ rowdy ranga ಅಲಿಯಾಸ್ ರಂಗ. ಹಾಗಾದ್ರೆ ಈ ಒಂದು ರೌಡಿ ರಂಗನ ಗರ್ವಭಂಗ ಹೇಗಾಯ್ತು, ಮತ್ತೆ ಈ ಒಂದು ರೌಡಿ ರಂಗನನ್ನ ಸೆರೆ ಹಿಡಿದ ಆನೆಗಳು ಯಾವುವು? ಆರಂಭದಲ್ಲೇ ಪುಂಡಾನೆಯಾಗಿದ್ದ ಈ ಒಂದು rowdy ranga ಸೊ ಹೋಗ್ತಾ ಹೋಗ್ತಾ ಪುಟ್ಟ ಮಗುವಿನಂತೆ ಬದಲಾಗ್ತಾನೆ. ಇಷ್ಟು ಬದಲಾದ rowdy ranga ಕಡಿಮೆ ವಯಸ್ಸಿಗೆ ತನ್ನ ಪ್ರಾಣವನ್ನ ತ್ಯಾಗ ಮಾಡಲಿಕ್ಕೆ ಕಾರಣಗಳಾದ್ರೂ ಏನು ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾ ಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ಸ್ನೇಹಿತರೆ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ನಮ್ಮ ರಾಜ್ಯದ ಇತಿಹಾಸದಲ್ಲಿ ಕೆಲವೊಂದು ಆನೆಗಳು ಅದರದೇ ಆದ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿರ್ತವೆ. ಫಾರ್ ಎಕ್ಸಾಂಪಲ್ arjuna ಆಗಿರ್ಬೋದು, ಅಭಿಮನ್ಯು ಆಗಿರ್ಬೋದು, ಬಲರಾಮ ಆಗಿರ್ಬೋದು, ಹಾಗೆ ದ್ರೋಣ ಆಗಿರ್ಬೋದು. ಇವೆಲ್ಲವೂ ಸಹ ಅಂಬಾರಿ ಆನೆಗಳು. ಇದನ್ನು ಹೊರತುಪಡಿಸಿ ಸೊ ಈ ಆನೆಗಳಿಗೆ ಅದರದ್ದೇ ಆಗಿರ್ತಕ್ಕಂಥ ಒಂದು ವ್ಯಾಲ್ಯೂ ಅನ್ನೋದು ಇರುತ್ತೆ. ಸೊ ಈ ಆನೆಗಳ ಸಾಲಿನ ನಿಲ್ತಕ್ಕಂಥವನೇ ಈ rowdy ranga ಅಲಿಯಾಸ್ ರಂಗ. ಈ ರಂಗ ಅಂತಕ್ಕಂಥ ಈ ಒಂದು ಆನೆಗೆ rowdy ranga ಅಂತ ಹೆಸರು ಬರೋದಕ್ಕೆ ಕಾರಣ ಏನು ಅಂತಂದ್ರೆ, ಈ ಒಂದು ಬನ್ನೇರುಘಟ್ಟ ಅರಣ್ಯ ಪ್ರದೇಶ ಆಗಿರ್ಬೋದು, ತುಮಕೂರು, ಹಾಗೆ ಈ ಒಂದು ರಾಮನಗರ ಜಿಲ್ಲೆಯ ಕೆಲವೊಂದು ಭಾಗಗಳಲ್ಲಿ ಇವನು ಸಿಕ್ಕಾಪಟ್ಟೆ ಹೈಪನ್ನ ಕ್ರಿಯೇಟ್ ಮಾಡಿರ್ತಾನೆ. ಇದರ ಅರ್ಥ ಇವನು ನೇರವಾಗಿ ರೈತರ ತೋಟಗಳಿಗೆ ನುಗ್ಗಿ ಅಲ್ಲಿ ದಾಂಧಲೆ ಮಾಡ್ತಕ್ಕಂಥ ಕೆಲಸ ಮಾಡೋದಾಗಿರ್ಬೋದು, ಹಾಗೆ ರೈತರ ಮೇಲೆ ದಾಳಿಯನ್ನು ಮಾಡ್ತಾ ಇರ್ತಾನೆ. ಇವನು ಯಾವುದೇ ಕಾರಣಕ್ಕೂ ಯಾರಿಗೂ ಸಹ ಭಯ ಬೀಳ್ತಾ ಇರ್ಲಿಲ್ಲ. ಆದ್ರೆ ಎದುರು ಎಷ್ಟೇ ಒಂದು ದೊಡ್ಡ ಆನೆ ಇದ್ರು ಅದ್ರ ಮೇಲೇನೆ ಅಟ್ಯಾಕ್ ಮಾಡ್ತಾ ಇದ್ದ. ಇದೇ ಕಾರಣದಿಂದನೇ ಇವನಿಗೆ rowdy ranga ಅಂತ ಕರೀತಾರೆ. ಸ್ನೇಹಿತರೆ, ಈ ಒಂದು ರೌಡಿ ರಂಗನ ಬಗ್ಗೆ ನಾವು ನೋಡೋದಾದ್ರೆ ಇವನ ಒಂದು ವಯಸ್ಸಿನ ಬಗ್ಗೆ ನಿಖರವಾಗಿರ್ತಕ್ಕಂಥ ಒಂದು ಮಾಹಿತಿ ಅನ್ನೋದು ಇರೋದಿಲ್ಲ.
ಯಾಕೆ ಅಂತಂದ್ರೆ ನಾನು ಆರ್ಟಿಕಲ್ನ ರೆಫರ್ ಮಾಡಬೇಕಾದ್ರೆ ಸೊ ಒಂದು ವಿಷಯ ಹೇಳ್ತೀನಿ. ಈ ವಿಡಿಯೋ ಮಾಡೋದಕ್ಕೆ ರೀಸನ್ ಏನು ಅಂತಂದ್ರೆ, ನಾನೊಂದು ಟೂ ಡೇಸ್ ಬ್ಯಾಕ್ ಈ ಒಂದು ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ಗೆ ಭೇಟಿ ಕೊಟ್ಟಿದ್ದೆ. ಆ ಸಮಯದಲ್ಲಿ ಅಲ್ಲಿದ್ದ ಸ್ಥಳೀಯರು ಈ ಒಂದು ರೌಡಿ ರಂಗನ ಬಗ್ಗೆ ಹೇಳಿದ್ರು. ಸೊ ನಾನೇನು ಮಾಡಿದೆ ಅಂತಂದ್ರೆ ಈ ಒಂದು ರೌಡಿ ರಂಗನ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಆರ್ಟಿಕಲ್ಸ್ ಮತ್ತೆ ಕೆಲವೊಂದು ನ್ಯೂಸ್ ಪೇಪರ್ಸನ್ನ ರೆಫರ್ ಮಾಡಿದೆ. ಸೊ ಇದರಲ್ಲಿ ಈ ರಂಗನ ಬಗ್ಗೆ ಏನು ಹೇಳ್ತಿದ್ದಾರೆ ಅಂತಂದ್ರೆ, ಇವನ ವಯಸ್ಸು ಒಂದು ಮೂವತ್ತೆಂಟರಿಂದ ನಲವತ್ತ ಎರಡು ವಯಸ್ಸಾಗಿರ್ಬೋದು ಅಂತ ಯಾವುದೇ ಒಂದು ಅಥೆಂಟಿಕ್ ಇನ್ಫಾರ್ಮೇಶನ್ ಅನ್ನೋದು ಇರೋದಿಲ್ಲ. ಇನ್ನು ಅದು ಬಿಟ್ಟು ಇವನ ಎತ್ತರ ಬಂದು ಒಂಬತ್ತು ಅಡಿ ನಾಲ್ಕು ಇಂಚು, ಹಾಗೆ ಇವನ ತೂಕ ಬಂದು ಐದು ಸಾವಿರದ ಐದು ನೂರು ಕೆ ಜಿ. ಸ್ನೇಹಿತರೆ, ಈ ಒಂದು rowdy ranga ಈ ಒಂದು ನಾ ಹೇಳಿದ್ನಲ್ಲ ಬನ್ನೇರ್ಘಟ್ಟ ಆಗಿರ್ಬೋದು, ತುಮಕೂರು ಮತ್ತೆ ರಾಮನಗರ ಜಿಲ್ಲೆಗಳಲ್ಲಿ ತುಂಬಾ ಅವಳಿ ಮಾಡಿರ್ತಾನೆ. ಮತ್ತೆ ಇವನು ಒಂದು ಸೀಸನ್ ಅಲ್ಲಿ ಒಂದೊಂದು ಪ್ಲೇಸ್ ಅಲ್ಲಿ ಇದ್ದೇ ಇರ್ತಾನೆ. ಒಂದು ಸೀಸನ್ ರಾಮನಗರ ಇದ್ರೆ ಮತ್ತೊಂದು ಸೀಸನ್ ತುಮಕೂರು, ಮತ್ತೊಂದು ಕಡೆ ಈ ಒಂದು ಬನ್ನೇರ್ಘಟ್ಟ ಅರಣ್ಯ ಪ್ರದೇಶದ ಕಡೆ ಎಲ್ಲ ಇವನು ಓಡಾಡ್ತಾ ಇರ್ತಾನೆ. ಇವನು ಎರಡ್ ಸಾವಿರದ ಆರು ಹಾಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಇಬ್ಬರು ರೈತರನ್ನ ಕೊಂದಾಕಿರ್ತಾನೆ. ಸೊ ಇದೇ ರೀಸನ್ ಇಂದನೇ ಈ ಒಂದು ರೌಡಿ ರಂಗನನ್ನ ಸೆರೆ ಹಿಡಿಯೋದಕ್ಕೆ ಒಂದು ಪ್ರಮುಖವಾಗಿರ್ತಕ್ಕಂಥ ಕಾರಣ ಆಗಿರ್ತದೆ. ಯಾವಾಗ ಈ ಒಂದು rowdy ranga ಈ ಒಂದು ಮನುಷ್ಯರ ಮೇಲೆ ದಾಳಿಯನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾನೋ ಆಗ ಅರಣ್ಯ ಇಲಾಖೆ ಯೋಚನೆ ಮಾಡುತ್ತೆ, ಏನಾದ್ರೂ ಮಾಡಿ ಈ ಒಂದು ರೌಡಿ ರಂಗನನ್ನ ಸೆರೆ ಹಿಡಿಲೇಬೇಕು ಅಂತ. ಹಾಗಾದ್ರೆ ಇವನನ್ನ ಸೆರೆ ಹಿಡಿಲೇಬೇಕು ಅಂತಂದ್ರೆ ಬಲಿಷ್ಠವಾಗಿರ್ತಕ್ಕಂಥ ಆನೆಗಳು ಬೇಕಾಗ್ತದೆ. ಆದ್ರೆ ಆನೆಗಳು ಯಾವುವು ಅನ್ನೋ ಪ್ರಶ್ನೆ ಬಂದಾಗ ಸೊ ಅಲ್ಲಿಗೆ ಎಂಟ್ರಿ ಆಗಿದ್ದೆ ನಮ್ಮ ಕ್ಯಾಪ್ಟನ್ arjuna, ಕ್ಯಾಪ್ಟನ್ ಅಭಿಮನ್ಯು ಅಂತಕ್ಕಂಥ ಆನೆಗಳು. ಸ್ನೇಹಿತರೆ, ಎರಡು ಸಾವಿರದ ಹದಿನಾರರಲ್ಲಿ ಈ ಒಂದು ಮಾಗಡಿಯ ಸಮೀಪ ಬೆಣ್ಣನಕೊಪ್ಪೆ ಅರಣ್ಯ ಪ್ರದೇಶದಲ್ಲಿ ಈ ಒಂದು ರೌಡಿ ರಂಗನನ್ನ ಸೆರೆ ಹಿಡಿತಾರೆ. ಸೆರೆ ಹಿಡಿದ ನಂತರ ಇವನನ್ನ ಏನ್ ಮಾಡ್ತಾರೆ ಅಂತಂದ್ರೆ ನೇರವಾಗಿ ಈ ಒಂದು ಬನ್ನೇರಘಟ್ಟದಲ್ಲಿರ್ತಕ್ಕಂಥ ಒಂದು ಕ್ರಾಲಲ್ಲಿ ಹಾಕಿ ಇವನಿಗೆ ಪಳಗಿಸ್ತಾರೆ. ಸ್ನೇಹಿತರೆ, ಆರಂಭದಲ್ಲಿ ಎಲ್ಲ ಆನೆಗಳಂತೆ ಇವನು ಸ್ವಲ್ಪ ಪುಂಡಾನೆ ಆಗಿರ್ತಾನೆ. ಸೊ ಹೇಳಿದ ಮಾತು ಕೇಳೋದಿಲ್ಲ. ಈ ಒಂದು ಮಾವುತರ ಮೇಲೆ ಅಟ್ಯಾಕ್ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಹೋಗ್ತಾನೆ. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ. ಸೊ ಸೊ ನೋಡ್ ನೋಡ್ತಿದ್ದಂತೆ ಈ ಒಂದು ರಂಗ ಯಾವ ತರ ಬದಲಾಗ್ಬಿಡ್ತಾನೆ ಅಂತಂದ್ರೆ ಒಬ್ಬ ಚಿಕ್ಕ ಮಗುವಿನಂತೆ ಬದಲಾಗ್ತಾನೆ. ನಾನು ಹೇಳಿದ್ರೆ ಇದು ಓವರ್ ಆಗಿ ಅನ್ಸ್ಬೋದು. ತುಂಬಾ ಜನ ಹೇಳೋದೇನು ಅಂತಂದ್ರೆ ಈ ರಂಗನ ಬಳಿ ಯಾರಾದ್ರೂ ಹೋದ್ರು ಸಹ ಯಾರಿಗೂ ಸಹ ಏನು ಮಾಡ್ತಾ ಇರ್ಲಿಲ್ಲ ಅಂತೆ, ಅಷ್ಟು ಬದಲಾಗ್ಬಿಡ್ತಾನೆ. ಯಾವಾಗ ಈ ಒಂದು ರೌಡಿ ರಂಗನ ವರ್ತನೆಯಲ್ಲಿ ಭಾರಿ ಬದಲಾವಣೆ ಅನ್ನೋದಾಗುತ್ತೋ ಆಗ ಅರಣ್ಯ ಇಲಾಖೆ ಇವನನ್ನ mattigodu ಆನೆ ಶಿಬಿರಕ್ಕೆ ಕರೆದುಕೊಂಡು ಹೋಗೋದಕ್ಕೆ ನಿರ್ಧಾರ ಮಾಡ್ತಾರೆ. ಇದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಏನು ಅಂತಂದ್ರೆ, ಒಂದು ವೇಳೆ rowdy ranga ಬದುಕಿದ್ರೆ ನಮ್ಮ arjuna ಹಾಗೆ ಅಭಿಮನ್ಯುವಿನಷ್ಟೇ ಖ್ಯಾತಿಯನ್ನ ಹೊಂದುತ್ತಾ ಇದ್ದ. ಯಾಕೆ ಅಂತಂದ್ರೆ ನಮ್ಮ arjuna ಎಷ್ಟೊಂದು ಲಕ್ಷಣವಾಗಿದ್ದನೋ ಅಷ್ಟೇ ಲಕ್ಷಣವಾಗಿ ಈ ಒಂದು ರಂಗ ಇದ್ದ. ಹಾಗೆ ಅಭಿಮನ್ಯುವಿನಷ್ಟೇ ಮಹಾನ್ ಬಲಶಾಲಿ. ಇವನು ಕುಮ್ಕಿ ಆನೆಯಾಗೂ ಆಗ್ತಾ ಇದ್ದ, ಹಾಗೆ ದಸರಾದಲ್ಲಿ ಭಾಗವಹಿಸ್ತಕ್ಕಂಥ ಆನೆಯು ಸಹ ಆಗ್ತಾ ಇದ್ದ. ಸೊ ಇದಕ್ಕೆ ಆ ಒಂದು ಮತ್ತಿಗೋಡು ಆನೆ ಶಿಬಿರಕ್ಕೆ ಕರೆದುಕೊಂಡು ಹೋಗ್ತಾರೆ. ಸ್ನೇಹಿತರೆ, ಇಲ್ಲಿ ರಂಗ ಮತ್ತಿಗೋಡು ಆನೆ ಶಿಬಿರಕ್ಕೆ ಹೋಗ್ತಾನೆ. ಅಲ್ಲಿ ಇವನಿಗೆ ಎಲ್ಲಾ ರೀತಿಯ ಒಂದು ತರಬೇತಿಯನ್ನ ಕೊಡ್ತಾರೆ. ಹಾಗೆ ಈ ಒಂದು ರಂಗನ ಮಾವುತನ ಹೆಸರು ಅಹಮದ್ ಶರೀಫ್ ಅಂತ. ಏಳು ಅಕ್ಟೋಬರ್ ಎರಡ್ ಸಾವಿರದ ಹದಿನೆಂಟು ಸಮಯ ಏಳು ಗಂಟೆ ಸುಮಾರಿಗೆ ಒಂದು ರಂಗನನ್ನ ಆಹಾರಕ್ಕಾಗಿ ಕಾಡಿಗೆ ಬಿಡ್ತಾರೆ. ಸೊ ಇದು ಆನೆ ಶಿಬಿರಗಳಲ್ಲಿ ಒಂದು ಕಾಮನ್ ಆಗಿರ್ತಕ್ಕಂಥ ಒಂದು ಪ್ರೋಸೆಸ್. ರಾತ್ರಿ ಆದ ಮೇಲೆ ಪ್ರತಿಯೊಂದು ಆನೆಗಳನ್ನ ಕಾಡಿಗೆ ಕಳಿಸ್ತಾರೆ. ಅದೇ ತರ ಈ ಒಂದು rowdy ranga ಅಲಿಯಾಸ್ ರಂಗನನ್ನ ಕೂಡ ಕಳಿಸ್ತಾರೆ. ದಿನಾಂಕ ಎಂಟು ಅಕ್ಟೋಬರ್ ಎರಡ್ ಸಾವಿರದ ಹದಿನೆಂಟು ಮುಂಜಾನೆ ಎರಡು ಗಂಟೆ ಇಪ್ಪತ್ತು ನಿಮಿಷ ಈ ಒಂದು ಮತ್ತಿಗೋಡು ಆನೆ ಶಿಬಿರದಿಂದ ಕೇವಲ ಇನ್ನೂರು ಮೀಟರ್ ದೂರದಲ್ಲಿ ಈ ಒಂದು ರಂಗ ತನ್ನ ಆಹಾರವನ್ನ ಸೇವಿಸ್ತಾ ಇದ್ದಾನೆ. ಇನ್ನೇನು ರಸ್ತೆ ದಾಟಬೇಕು ಅನ್ನೋಷ್ಟರಲ್ಲಿ ಈ ಒಂದು ಕೇರಳಕ್ಕೆ ಸೇರಿದ ಒಂದು ಖಾಸಗಿ ಬಸ್ಸೊಂದು ಈ ಒಂದು ರಂಗನಿಗೆ ಜೋರಾಗಿ ಡಿಕ್ಕಿ ಆಗ್ತದೆ. ಆ ಒಂದು ಬಸ್ ಹೆಸರು ಏನು ಅಂತಂದ್ರೆ ಕಲ್ಪಕ ಅಂತ. ಕಣ್ಣೂರಿನಿಂದ ಆ ಒಂದು ಬಸ್ ಬೆಂಗಳೂರಿಗೆ ಬರ್ತಾ ಇತ್ತು. ಅವಾಗ ಅತಿ ವೇಗವಾಗಿ ಆ ಬಸ್ ಬಂದು ಈ ಒಂದು ರಂಗನಿಗೆ ಡಿಕ್ಕಿ ಹೊಡೆಯಿತು. ಅಲ್ಲಿ ಈ ಒಂದು ರಂಗನ ಒಂದು ಬೆನ್ನು ಮೂಳೆ ಅನ್ನೋದು ಮುರಿದೋಗುತ್ತೆ. ಹಾಗೆ ಹಿಂಬದಿಯಲ್ಲಿ ತೀವ್ರವಾದ ಒಂದು ಗಾಯ ಆಗುತ್ತೆ. ಹಾಗೆ ಅಷ್ಟೇ ರಕ್ತಸ್ರಾವವಾಗಿ ತುಂಬಾ ನರಳಾಟವನ್ನ ಅನುಭವಿಸ್ತಾನೆ. ಅದೇ ಸಮಯಕ್ಕೆ ಆ ಒಂದು ಬಸ್ನಲ್ಲಿದ್ದ ಅನೇಕ ಮಂದಿ ಪ್ಯಾಸೆಂಜರ್ಸ್ ರಂಗನಿಗೆ ಪ್ರಥಮ ಚಿಕಿತ್ಸೆಯನ್ನ ನೀಡ್ತಾರೆ. ಆ ಮರುದಿನ ಅಂದ್ರೆ ಎಂಟನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ರಂಗ ತನ್ನ ಪ್ರಾಣವನ್ನ ಬಿಡ್ತಾನೆ. ಸ್ನೇಹಿತರೆ, ಅಲ್ಲಿಗೆ ಇತಿಹಾಸದ ಪುಟದಲ್ಲಿ ಶಾಶ್ವತವಾಗಿ ಒಂದು ಹೆಸರು ಅನ್ನೋದು ದಾಖಲಾಗಬೇಕಾಗಿತ್ತು. ಆದರೆ ವಿಧಿ ಆಟದ ಪ್ರಭಾವದಿಂದ ಅಂದು rowdy ranga ತನ್ನ ಪ್ರಾಣವನ್ನ ಬಿಡ್ತಾನೆ. ಒಂದು ವಿಷಯ ಏನು ಅಂತಂದ್ರೆ, ಇತಿಹಾಸದಲ್ಲಿ ಕೆಲವೊಂದು ಆನೆಗಳು ಮಾತ್ರ ಅಂತಹ ಹೆಸರನ್ನ ಕ್ರಿಯೇಟ್ ಮಾಡ್ತವೆ. ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಸಹ ಈ ಒಂದು ರೌಡಿ ರಂಗನ ಬಗ್ಗೆ ತಿಳಿದಿರುತ್ತೆ. ಇದ್ದಿದ್ರೆ ಭವಿಷ್ಯದಲ್ಲಿ ಅಂಬಾರಿ ಆನೆ ಆಗ್ತಕ್ಕಂಥ ಎಲ್ಲ ಒಂದು ಅವಕಾಶಗಳು ಸಿಗ್ತಾ ಇತ್ತು. ಬಟ್ ಒಂದು ವಿಷಯ ಏನು ಅಂತಂದರೆ, ವಿಧಿ ಆಟದ ಮುಂದೆ ನಾವೆಲ್ಲ ಕೂಡ ಶೂನ್ಯ ಅಂತ ಹೇಳ್ತಾ ಇಲ್ಲಿಗೆ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.